ಒಂದು ಸಂದರ್ಭದಲ್ಲಿ EVMಗಳು ಕಾಂಪ್ರಮೈಸ್ ಆಗ್ತಾ ಇದೆ, EVMಗಳು ಬೇಡ.
ನಮಸ್ಕಾರ ಸ್ನೇಹಿತರೆ, Easy 2 Connect ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ರಾಜ್ಯದ ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವರು EVM ಬಗ್ಗೆ ಒಂದು ಮಾತನ್ನ ಆಡಿದ್ದಾರೆ. ಏನಪ್ಪಾ ಅಂತಂದ್ರೆ, ಈ ಕೇಂದ್ರ ಸರ್ಕಾರದಲ್ಲಿರುವ ಬಿಜೆಪಿ ಏನಿದೆಯಲ್ಲ, ಇದು EVM ಅನ್ನ ದುರ್ಬಳಕೆ ಮಾಡಿಕೊಂಡು ಅಧಿಕಾರ ಬರುತ್ತಿದೆ ಅಂತ. ಇವರು ಮಾತನಾಡ ನೋಡಿದ್ರೆ ನಮಗೆ ಎರಡು ಗಾದೆಗಳು ಜ್ಞಾಪಕಕ್ಕೆ ಬರುತ್ತೆ. ಮೊದಲನೇದು ಏನಪ್ಪಾ ಅಂತಂದ್ರೆ, ಕುಂಬಳಿಕಾಯಿ ಕಳ್ಳ ಅಂದ್ರೆ ಭುಜ ಮುಟ್ಕೊಂಡು ನೋಡಿದಂತೆ. ಇದರ ಅರ್ಥ ಏನಪ್ಪಾ ಅಂದರೆ, ಈಗಾಗಲೇ ತೆಲಂಗಾಣ ಮತ್ತು ಕರ್ನಾಟಕದಲ್ಲಿ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಪಕ್ಷ ಎಲೆಕ್ಷನ್ ಟೈಮಲ್ಲಿ ಇವರೇನಾದರೂ EVM ಅನ್ನ ದುರ್ಬಳಕೆ ಮಾಡಿದ್ರೆ ಅದು ಇವರಿಗೆ ಜ್ಞಾಪಕಕ್ಕೆ ಬಂದಿರಬಹುದು. ಇನ್ನು ಎರಡನೇದೇನಪ್ಪ ಅಂತಂದ್ರೆ, ಕುಣಿಯೋದಕ್ಕೆ ಬಾರದವನು ನೆಲ ಸೊಟ್ಟ ಇದೆ ಅಂದರಂತೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಈಗಾಗಲೇ ಇವರಿಗೆ ಲೋಕಸಭಾ ಎಲೆಕ್ಷನ್ನಲ್ಲಿ ಸೋಲು ಕಾಣಬಹುದು ಎಂಬ ಒಂದು ಭಯದಲ್ಲಿ ಇವರು ಈ ಒಂದು ಮಾತನ್ನ ಆಡಿರಬಹುದು ಅಂತ ಅನ್ಸುತ್ತೆ. ಸ್ನೇಹಿತರೆ, ಇದು ಇವತ್ತಿನ ವಿಷಯ. ನಮಸ್ಕಾರ.